ನಟ ದರ್ಶನ್ರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಪಡೆದ ಹಿನ್ನೆಲೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಬಳ್ಳಾರಿಯಲ್ಲಿ ಹೈ ಸೆಕ್ಯೂರಿಟಿ ಸೆಲ್ ಅಲ್ಲಿ ನಟ ದರ್ಶನ್ ಅವರನ್ನ ಇರಿಸಲಾಗಿದ್ದು, ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲು ಸೇರಿ 19 ದಿನಗಳೇ ಕಳೆದು ಹೋಗಿದೆ. 19 ದಿನ ಕಳೆದರೂ ನಟ ದರ್ಶನ್ ತಾಯಿ ಮೀನಾ ತೂಗುದೀಪ್ ಮಗನನ್ನ ನೋಡಲು ಈ ಜೈಲಿಗೆ ಒಂದು ಬಾರಿಯೂ ಬಂದಿಲ್ಲ. ಅಮ್ಮನನ್ನ ನೋಡಬೇಕು ಎಂದು ದರ್ಶನ್ ಹಂಬಲಿಸ್ತಾ ಇದ್ದಾರಂತೆ. ಅಮ್ಮನ ಕನವರಿಕೆಯಲ್ಲೇ ದಿನ ದೂಡ್ತಿದ್ದಾರಂತೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ 3 ಬಾರಿ ಬಳ್ಳಾರಿ ಜೈಲಿಗೆ ಬಂದು ದರ್ಶನ್ರನ್ನ ಭೇಟಿಯಾಗಿದ್ದಾರೆ. ಸಹೋದರ ದಿನಕರ್ ತೂಗುದೀಪ್ ಕೂಡ 2 ಬಾರಿ ಬಳ್ಳಾರಿ ಜೈಲಿಗೆ ಬಂದು ಭೇಟಿಯಾಗಿದ್ದಾರೆ. ಆದರೆ ದರ್ಶನ್ ತಾಯಿ ಮೀನಾ ತೂಗುದೀಪ್ ಅವರು ಬಳ್ಳಾರಿ ಜೈಲಿಗೆ ಇದುವರೆಗೂ ಬಂದಿಲ್ಲ. ಪತ್ನಿ ಹಾಗೂ ಸಹೋದರನ ಬಳಿ ತಾಯಿಯ ಬಗ್ಗೆ ನಟ ದರ್ಶನ್ ವಿಚಾರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುಂದಿನ ಬಾರಿಗೆ ಬರುವಾಗ ದಯವಿಟ್ಟು ಅಮ್ಮನನ್ನು ಕೂಡ ಕರೆದುಕೊಂಡು ಬರುವಂತೆ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ದರ್ಶನ್ ಹೇಳಿದ್ದಾರಂತೆ. ತಾಯಿಯ ನೆನಪಲ್ಲಿ ಕಳೆದೆರಡು ದಿನಗಳಿಂದ ನಟ ದರ್ಶನ್ ಸಿಕ್ಕಾಪಟ್ಟೆ ಮಂಕಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಪಡೆದು ಆರಾಮಾಗಿದ್ದ ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ಸೊರಗಿ ಒಣಗಿ ಹೋಗಿದ್ದಾರೆ. 19 ದಿನಗಳಲ್ಲೇ ದರ್ಶನ್ ಸೊರಗಿದ್ದಾರೆ. ಮುಖ ಬಾಡಿದೆ, ಹೊಟ್ಟೆ ಕೂಡ ಕರಗಿದೆ. ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ ಬಳಿಕ ದರ್ಶನ್ ಚಿಂತೆಯಲ್ಲೇ ಮುಳುಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಪಡೆದ ನಟ ದರ್ಶನ್ಗೆ ಬಳ್ಳಾರಿ ಜೈಲುವಾಸ ಬಲು ಕಷ್ಟವಾಗಿದೆ. ಈ ಚಿಕ್ಕ ಸೆಲ್ನಲ್ಲಿ ಒಬ್ಬೊಂಟಿಯಾದ ದಾಸ ಜೈಲಧಿಕಾರಿಗಳ ಬಳಿ ದಿನಕ್ಕೊಂದು ಬೇಡಿಕೆಯನ್ನ ಇಡ್ತಿದ್ದಾರೆ. ಬಾತ್ ಸಮಸ್ಯೆಯಿಂದ ಶುರುವಾದ ಬೇಡಿಕೆಯ ಲಿಸ್ಟ್ ಬೆಳೆಯುತ್ತಲೇ ಇದೆ. ಟಿವಿ ಬೇಕು ಎಂದು ನಟ ದರ್ಶನ್ಗೆ ಜೈಲಧಿಕಾರಿಗಳು ಹಳೇ ಟಿವಿಯನ್ನೇ ರಿಪೇರಿ ಮಾಡಿ ಕೊಟ್ಟಿದ್ದಾರೆ. ಇದೀಗ ಈ ಟಿವಿ ಸರಿಯಿಲ್ಲ ಅಂತ ಇದ್ದಾರಂತೆ. ನನಗೆ ಕೈ ನೋವು, ಮೆತ್ತನೆಯ ದಿಂಬು ಬೇಕು ಅಂತ ದರ್ಶನ್ ಬೇಡಿಕೆ ಇಟ್ಟಿದ್ದಾರೆ. ಸಮಸ್ಯೆಗಳ ಸರಮಾಲೆಯ ನಡುವೆ ನಟ ದರ್ಶನ್ಗೆ ಅಭಿಮಾನಿಯೊಬ್ಬರು ಪೋಸ್ಟ್ ಮೂಲಕ ಹನುಮಾನ ಚಾಲೀಸ ನೀಡಿದ್ದಾರಂತೆ. ಇತ್ತ ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯ ಪಡೆದಿದ್ದ ದರ್ಶನ್ ಜಾಮೀನಿಗೆ ದೊಡ್ಡ ಮುಳುವಾಗೋ ಸಾಧ್ಯತೆ ಇದೆ. ರೌಡಿಗಳ ಜೊತೆ ರೌಂಡ್ ಟೇಬಲ್ ಕಾಫಿ ಪಾರ್ಟಿ ಮಾಡಿದ್ದ ದರ್ಶನ್ ಒಂದು ಕೈಯಲ್ಲಿ ಕಾಫಿ ಮಗ್, ಮತ್ತೊಂದು ಕೈಯಲ್ಲಿ ಸಿಗರೇಟ್ ಹಿಡ್ಕೊಂಡು ಪೋಸ್ ಅನ್ನ ಕೊಟ್ಟಿದ್ರು. ಹೀಗಾಗಿ ಈಗಾಗಲೇ ಎಫ್ಐಆರ್ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಜೈಲಲ್ಲೂ ರೌಡಿಗಳ ಸಂಪರ್ಕ ಸಾಧಿಸಿದ್ರು ಅಂತ ಜಾಮೀನು ಅರ್ಜಿ ವಿಚಾರಣೆ ವೇಳೆ ಪ್ರಸ್ತಾಪಿಸುವ ಸಾಧ್ಯತೆ ಕೂಡ ಇದೆ. ಇನ್ನು ದರ್ಶನ್ಗೆ ಎರಡನೇ ಕಂಟಕ ಅಂದ್ರೆ ಜೈಲಲ್ಲಿ ವಿಡಿಯೋ ಕಾಲ್ ಮಾಡಿದ್ದು. ಜೈಲಲ್ಲಿರೋ ಖೈದಿಗಳು ಮೊಬೈಲ್ ಮುಟ್ಟೋ ಹಾಗೇ ಇಲ್ಲ ಬಿಡಿ. ಆದ್ರೆ ದರ್ಶನ್ ಮಾತ್ರ ಜೈಲಿನಿಂದ ವಿಡಿಯೋ ಕಾಲ್ ಮಾಡಿ ಮಾತನಾಡಿದ್ರು. ಜೈಲಿನಲ್ಲಿ ಮೊಬೈಲ್ ನಿಷೇಧವಿದ್ರೂ ಬಳಸಿದ್ ಹೇಗೆ ಅನ್ನೋದರ ತನಿಖೆ ನಡೆಸಲಾಗ್ತಾ ಇದೆ. ಅದು ಕೂಡ ರೌಡಿಗಳ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ರು ಅನ್ನೋದೇ ಇಂಪಾರ್ಟೆಂಟ್ ಆಗಿದೆ.